ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. So B M T C ಕಡೆಯಿಂದ ಬಿಗ್ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಸೊ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರ್ತಕ್ಕಂಥ ಮಾಹಿತಿ ಇದಾಗಿರ್ತದೆ. ಏನಪ್ಪ ಇದು ಪ್ರಮುಖವಾದ ಮಾಹಿತಿ ಅಂದರೆ, ಸೊ ನಿರ್ವಾಹಕ ಹುದ್ದೆಗೆ ಸಂಬಂಧಿಸಿದಂತೆ ಇಲ್ಲಿ ನೋಡಿಲ್ಲಿ ಕೊಟ್ಟಿದ್ದಾರೆ, ನಿರ್ವಾಹಕ ಉಳಿಕೆ ಮೂಲ ವೃಂದದ ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿಯನ್ನು ಈ ಕೆಳಕಂಡ ಷರತ್ತು ಮತ್ತು ನಿಬಂಧ ನಿಬಂಧನೆಗೆ ಒಳಪಟ್ಟು ಪ್ರಕಟಿಸಲಾಗಿದೆ. ಅಂದರೆ ನೀವು ಆಲ್ರೆಡಿ ಯಾರೆಲ್ಲ B M T C non H K so physical ಇದನ್ನು ಮುಗಿಸ್ಕೊಂಡಿದ್ದಾರಲ್ಲ, ಇವತ್ತಿನ ದಿನ ಏನು ಮಾಡಿದ್ರೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಡ್ತಾ ಬಂದಿದ್ದಾರೆ. ಸೊ ಇವತ್ತಿನ ಡೇಟ್ ನೋಡ್ಬೋದು ಇಲ್ಲಿ ನೀವು ಇಲ್ಲಿ. ಸೊ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಇದನ್ನೇನು ಮಾಡಿದ್ದಾರೆ, ಆಲ್ರೆಡಿ ಇವತ್ತಿನ ದಿನ ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ಯಾಕೆ ಪ್ರಕಟ ಮಾಡಿದ್ರೆ ಇದು ಫೈನಲ್ ಲಿಸ್ಟ್ ಆಗಿರ್ತದೆ, ಅಂತಿಮ ಆಯ್ಕೆ ಪಟ್ಟಿ ಆಗಿರ್ತದೆ. ಇದಾದ ನಂತರ ಸೊ ಇನ್ನೇ ಎಷ್ಟು ದಿನದಲ್ಲಿ ಇದನ್ನು ಇದರದ್ದು ಆರ್ಡರ್ ಕಾಪಿ ಕೊಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ದಿನ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಮುಖ್ಯವಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ಮತ್ತೇನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಒಂದೊಂದಾಗಿ ಇಲ್ಲಿ ಸೊ ನೋಡ್ತಾ ಹೋಗೋಣ ನಾವಿಲ್ಲಿ. ಸೊ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಸ್ಥಾನ ಪಡೆದ ಮಾತ್ರಕ್ಕೆ ಅಭ್ಯರ್ಥಿಯು ಆಯ್ಕೆ ನೇಮಕಾತಿಗಳಿಗೆ ಯಾವುದೇ ವಿಧವಾದ ಹಕ್ಕನ್ನು ಹೊಂದಿರುವುದಿಲ್ಲ. ಸೊ ಅದೇ ರೀತಿಯಾಗಿ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಎಷ್ಟೆಲ್ಲ ಪಡೆದಿದ್ದಾರೆ ಅಂದ್ರೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಸಿ ಇ ಟಿ ಮುಖಾಂತರ, ಅದೇ ರೀತಿಯಾಗಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಅಂಕವನ್ನು ಸೊ ಶೈಕ್ಷಣಿಕ ಅರ್ಹತೆ ಆಧಾರದ ಮೇಲೆ ಏನು ಮಾಡಿದರು, ಸೊ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಅಭ್ಯರ್ಥಿಗಳು ಏನು ಮಾಡಿದ್ರು, ಸೇರ್ಪಡೆ ಆಗ್ತಾ ಬಂದಿದ್ದಾರೆ. ಸೊ ಅದೇ ರೀತಿಯಾಗಿ ಅಭ್ಯರ್ಥಿಗಳು ಸಲ್ಲಿಸಿರುವ ದಾಖಲಾತಿ ಅಂದರೆ ಶೈಕ್ಷಣಿಕ ವಿದ್ಯಾರ್ಹತೆ, ಮೀಸಲಾತಿ, ಇನ್ನಿತರ ದಾಖಲೆಗಳನ್ನು ಸಂಬಂಧಿಸಿದ ಪ್ರಾಧಿಕಾರಗಳಿಂದ ಪರಿಶೀಲನಾ ವರದಿ, ಪೂರ್ವೋತ್ತರ ನಡತೆಯ ತನಿಖಾ ವರದಿಯನ್ನು ಒಳಪಟ್ಟಿರುತ್ತಾರೆ ಒಳಪಟ್ಟಿರುತ್ತದೆ. ಸೊ ಅದೇ ರೀತಿ ಸೊ ಆಯ್ಕೆಯಾದ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಹತ್ತೊಂಬತ್ತು ನಿಯಮಾವಳಿ ಹತ್ತೊಂಬತ್ತು ನೂರ ಎಂಬತ್ತೆರಡರ ಶೆಡ್ಯೂಲ್ ಬಿ ಮತ್ತು ಅನುಬಂಧ ಬಿ ರಲ್ಲಿ ತಿಳಿಸಿರುವಂತೆ ಕಣ್ಣು ಪರೀಕ್ಷೆ ನೋಡಿಲ್ಲಿ. ಸೊ ಇನ್ನು ಕಣ್ಣು ಪರೀಕ್ಷೆಯನ್ನು ಇತರೆ ವೈದ್ಯಕೀಯ ಪರೀಕ್ಷೆಗಳನ್ನು, ಸೊ ನಿಮ್ಗೆ ವೈದ್ಯಕೀಯ ಪರೀಕ್ಷೆ ಆಗಿರ್ಬೋದು, ಕಣ್ಣು ಪರೀಕ್ಷೆ ಆಗಿರ್ಬೋದು, ಯಾವಾಗ ಮಾಡ್ತಾರಂತ ಹೇಳ್ದೆ ಹೇಳ್ತಾ ಇದ್ದಾರಿಲ್ಲ ಅಂದರೆ, ಸೊ ಜಿಲ್ಲಾ ವೈದ್ಯಾಧಿಕಾರಿಗಳು ಸೂಕ್ತ ವೈದ್ಯಕೀಯ ಪ್ರಾಧಿಕಾರದಿಂದ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವ, ಅಂದರೆ ನೀವು ಯಾವಾಗ ಆರ್ಡರ್ ಆರ್ಡರ್ ಕಾಪಿ ಕೊಟ್ಟು ನೀವೇನಾದ್ರು ಜಾಯ್ನ್ ಆಗ್ತಿರಲ್ಲ, ಜಾಯ್ನ್ ಆಗೋ ಸಂದರ್ಭದಲ್ಲಿ ಸೊ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಕರ್ತವ್ಯ ವರದಿ ಮಾಡಿಕೊಳ್ಳುವ ಸಮಯದಲ್ಲಿ ಸಲ್ಲಿಸತಕ್ಕದ್ದು, ಆ ಸಂದರ್ಭದಲ್ಲಿ ಸಲ್ಲಿಸಬೇಕಂತ. ಅದೇ ರೀತಿಯಾಗಿ ಆಯ್ಕೆ ಪಟ್ಟಿಯಲ್ಲಿರುವ ಅಭ್ಯರ್ಥಿಗಳು S S L C, P U C, ಅದೇ ರೀತಿಯಾಗಿ ತತ್ಸಮ ವಿದ್ಯಾರ್ಥಿಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಅಧ್ಯಯನ ಅಭ್ಯ ಅಭ್ಯಾಸಿಸಿರುವ ನೇಮಕಾತಿ ಪೂರ್ವದಲ್ಲಿ ನೇಮಕ ನಿಯಮಾವಳಿ ಅನ್ವಯ ಸಂಸ್ಥೆಯ ವತಿಯಿಂದ ನಡೆಸಿದ ಕಡ್ಡಾಯ ಕನ್ನಡ, ಸೊ ನಿಮ್ಗೆ ಗೊತ್ತಿರಲಿ, ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಒಂದೇ ಬಾರಿಗೆ ಸೊ ಉತ್ತೀರ್ ಉತ್ತೀರ್ಣರಾಗುವುದು.
ತಪ್ಪಿದಲ್ಲಿ ಅವರ ಆಯ್ಕೆಯನ್ನು ಕಳೆದುಕೊಳ್ಳಲಿರುವರು. ಸೊ ನೀವು ಯಾರು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದಿರ್ತೀರ, ಮೊದಲ ಬಾರಿಗೆ ಆಯ್ಕೆ ಆಗಿರಬೇಕು. ಸೊ ಅದೇನಾದರೂ ನೀವು ಒಂದೇ ಆಯ್ಕೆ ಆಗಿಲ್ಲ, ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಏನಾದರೂ ಆಯ್ಕೆ ಆಗಿಲ್ಲ ಅಂದರೆ, ಸೊ ನೀವು ಸ್ಕೋರ್ ಮಾಡಿ ಪಾಸ್ ಮಾಡಿಲ್ಲ ಅಂದರೆ, ಸೊ ಅದರಿಂದ ಏನು ಮಾಡ್ಬೋದು ನೀವು, ಸೊ ಹುದ್ದೆಯನ್ನು ಕೂಡ ಕಳೆದುಕೊಳ್ಬೋದು ಅಂತ ಇಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಆಯ್ಕೆಯ ಹುದ್ದೆಯಲ್ಲಿ ಆಯ್ಕೆಗೊಂಡ ಹುದ್ದೆಯಲ್ಲಿ ಅಭ್ಯರ್ಥಿಗಳು ಒಂದು ವರ್ಷದ ಕಾಲ ವೃತ್ತಿ ತರಬೇತಿ. ನೋಡಿ, ನಿಮಗೆ ತರಬೇತಿ ಎಷ್ಟು ದಿನ ಇರುತ್ತೆ ಅಂದರೆ, ಸೊ ಟ್ರೈನಿಂಗ್ ಎಷ್ಟು ದಿನ, ಒಂದು ವರ್ಷಗಳ ಕಾಲ ತರಬೇತಿಗೆ ಒಳಪಟ್ಟಿರ್ತೀರಿ ನೀವು. ಸೊ ಅದೇ ರೀತಿಯಾಗಿ ಆಯ್ಕೆಯ ನೇಮಕಾತಿಗೆ ಸಂಬಂಧಿಸಿದಂತೆ ಸಂಸ್ಥೆಯ ತೆಗೆದುಕೊಳ್ಳುವ ನಿರ್ಧಾರಗಳು ಕೂಡ ಅಂತಿಮವಾಗಿರ್ತವೆ. ಈ ಮಾಹಿತಿ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ನೀವು ಕೂಡ ಇದನ್ನು ನಿಮ್ಮ ಮೊಬೈಲ್ನಲ್ಲೇ ಕೂಡ ನಿಮ್ಮದು ಅಂತಿಮ ಆಯ್ಕೆ ಪಟ್ಟಿಯನ್ನು ಕೂಡ ಯಾವ ರೀತಿ ಚೆಕ್ ಮಾಡೋದಂತ ಇಲ್ಲಿ ನೋಡ್ತಾ ಹೋಗೋಣ. ಮೊದಲ ಬಾರಿಗೆ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ಬನ್ನಿ, ಯಾವ ರೀತಿ ಚೆಕ್ ಮಾಡೋದು ನಿಮ್ಮ ಮೊಬೈಲ್ನಲ್ಲೇ ಕೂಡ ಅಂತ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನೀವೇನು ಮಾಡೋಕಪ್ಪ ಅಂದರೆ, ಸೊ ಇಲ್ಲಿ B M T C ಅಂತ ಟೈಪ್ ಮಾಡಿ. B M T C ಅಂತ ಟೈಪ್ ಮಾಡಿದ ನಂತರ ಸೊ ಮತ್ತೆ ನೋಡಿ ಇಲ್ಲಿ, ಸೊ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇಲ್ಲೇನು ಕಾಣ್ತಾ ಇದೆಯಲ್ಲ, ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಬನ್ನಿ. ಸೊ ಕ್ಲಿಕ್ ಆದ ನಂತರ ಇಲ್ಲಿ ಕ್ಲಿಕ್ ಆದ ನಂತರ ಆಲ್ರೆಡಿ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬನ್ನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಸೊ ಇಲ್ಲಿ ಕೊಟ್ಟಿದ್ದಾರೆ ಸುದ್ದಿ ಮತ್ತು ಘಟನೆಗಳಂತ ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ ನಿರ್ವಾಹಕ ಮುಖ್ಯದ ಅಂತಿಮ ಸಂಭಾವನೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಬರ್ತಾ ಇದೆ ಇಲ್ಲಿ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಬನ್ನಿ ನೀವು. ಇಲ್ಲಿ ಕ್ಲಿಕ್ ಆದ ತಕ್ಷಣ ಓಪನ್ ಮಾಡ್ಕೊಳ್ಳಿ, ಡೌನ್ಲೋಡ್ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ. ಈಗ ಸ್ಕೋ ನೀವು ಸ್ಕ್ರೋಲ್ ಮಾಡಿಬಿಟ್ಟು ನೋಡ್ತಾ ಬರ್ಬೋದು, ಒಂದೊಂದಾಗಿ ಒಂದೊಂದಾಗಿ ಡೀಟೇಲಾಗಿ ನೋಡ್ತಾ ಹೋಗ್ಬೋದು ನೀವು ಇಲ್ಲಿ. ಸೊ ಒಟ್ಟು ನೋಡಿ ಇಲ್ಲಿ ಎಷ್ಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಒಟ್ಟು ಎಷ್ಟು ಹುದ್ದೆಗಳಿಗೆ ಸಂಬಂಧಿಸಿದಂದರೆ ನೋಡಿ ಇಲ್ಲಿ ಎರಡು ಸಾವಿರದ ಎರಡು ನೂರ ಎಂಬತ್ತೈದು ಹುದ್ದೆಗಳದ್ದು ಕೂಡ ಏನು ಮಾಡಿದ್ದಾರೆ ಅಂತಿಮವಾಗಿ ಇಲ್ಲಿ ಸೊ ಪ್ರಕಟಣೆ ಮಾಡ್ತಾ ಬಂದಿದ್ದಾರೆ. ಸೊ ಇದು ಒಟ್ಟು ಶೇಕಡ ಇಪ್ಪತ್ತೈದು ಶೈಕ್ಷಣಿಕ, ಅದೇ ರೀತಿಯಾಗಿ ಸೊ ಶೇಕಡ ಎಪ್ಪತ್ತೈದರಷ್ಟು ಸಿ ಇ ಟಿ ಅಂಕಗಳ ಮೂಲಕ ಸೊ ಇಲ್ಲಿ ಕೊಟ್ಟಿದ್ದಾರೆ. ಸೊ ಮಧ್ಯಂತರ ಆದೇಶ ಅನುಸಾರ ಟು ಎ ಗುಂಪಿನಡಿ ಒಂದು ಸ್ಥಾನವನ್ನು ಕಾಯ್ದಿರಿಸಲಾಗಿದ್ದು, ಸೊ ಘನ ನ್ಯಾಯಾಲಯ ಅಂತಿಮ ಆದೇಶಕ್ಕೊಳಪಟ್ಟಿರುತ್ತದೆ. ಸೊ ಒಂದು ಹುದ್ದೆ ಒಂದು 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 ಸ್ಥಾನವನ್ನು ಮಾತ್ರ ಕಾಯ್ದಿರಿಸ್ಯಾರ. ಅದು ಯಾವುದಕ್ಕೆ ಸಂಬಂಧಿಸಿದೆಪ್ಪ ಅಂದ್ರೆ ಸೊ ಘನ ನ್ಯಾಯಾಲಯದಿಂದ ಅಂತಿಮ ಆದೇಶಕ್ಕೆ ಒಳಪಟ್ಟಿರ್ತೈತೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಒಟ್ಟು ಹುದ್ದೆಗಳನ್ನ ನೀವೇನು ಮಾಡಿ ಇಲ್ಲಿ ಚೆಕ್ ಮಾಡ್ತಾ ಬನ್ನಿ. ನಿಮ್ಮ ಹೆಸರು ಇದೆಲ್ಲ ನೋಡ್ಕೊರಿ, ಯಾರೆಲ್ಲ ಸೊ ಪರೀಕ್ಷೆ ಒಳಪಟ್ಟು ಸೊ ಅಂತಿಮವಾಗಿ ನೀವೇನು ಮಾಡಿರ್ತೀರ, ಆಲ್ರೆಡಿ ಫಿಸಿಕಲ್ ಲಿಸ್ಟನ್ನು ಮುಗಿಸಿ ಫಿಸಿಕಲ್ ಅರ್ಹತೆಯನ್ನು ಯಾರು ಪಡೆದಿರ್ತೀರ ಅಂತಿಮವಾಗಿ ನೀವು ಫೈನಲ್ ಸ್ಕೋರ್ ಲಿಸ್ಟನ್ನು ಚೆಕ್ ಮಾಡಿರ್ತೀರ. ಸೊ ಅದು ತಾತ್ಕಾಲಿಕ ಆಗಿರ್ತದೆ, ಇವತ್ತು ಬಿಟ್ಟಿರ್ತಕ್ಕಂಥದ್ದು ಅಂತಿಮ ಆಯ್ಕೆ ಪಟ್ಟಿ ಇದಾಗಿರ್ತದೆ. ಇದನ್ನು ಸ್ಕ್ರೋಲ್ ಮಾಡಿಬಿಟ್ಟು ನೀವು ಒಂದೊಂದಾಗಿ ಸೊ ಸಂಪೂರ್ಣವಾಗಿ ಇಲ್ಲಿ ಏನು ಮಾಡ್ಬೋದು ನೀವು ಇಲ್ಲಿ ಚೆಕ್ ಮಾಡ್ತಾ ಬರ್ಬೋದು ನೀವು ಇಲ್ಲಿ. ಇಲ್ಲ ಕೇವಲ ನೀವು ಸರ್ಚ್ ಮಾಡಿದ್ರು ಕೂಡ ಬರ್ತದೆ.
ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಆಲ್ರೆಡಿ. ಹಾಂ, ಸೊ ಇಲ್ಲೆಲ್ಲ ಹುದ್ದೆ ಹೆಸರು, ಇಲ್ಲೇ ಇಲ್ಲೇ ಅರ್ಜಿ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ಅರ್ಜಿ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ನಿಮ್ಮ ಹೆಸರುಗಳು ಕೂಡ ಕೊಟ್ಟಿರ್ತಾರೆ. ಸೊ ಡೇಟ್ ಆಫ್ ಬರ್ತು, ಲಿಂಗ ಪ್ರತಿಯೊಂದನ್ನು ಕೂಡ ಕೊಟ್ಟಿರ್ತಾರೆ. ನೀವು ಯಾವ ಇದ್ರ ಮುಖಾಂತರ ಆಯ್ಕೆ ಆಗಿದ್ರ ಅನ್ನೋದು ಕೂಡ ಇಲ್ಲಿ ಕ್ಲಿಯರಾಗಿ ಕೊಡ್ತಾ ಬಂದಿದ್ದಾರೆ. ಇಲ್ಲಿ ಒಂದೊಂದಾಗಿ ನೀವು ಚೆಕ್ ಮಾಡ್ತಾ ಬರ್ಬೋದು. ಇಲ್ಲಿ ಈ ಥರ ಹೆಸರು ಸರ್ಚ್ ಮಾಡಿ ಕೂಡ ನೀವು ಇಲ್ಲಿ ಸೊ ನೋಡ್ಕೊತಾ ಬರ್ಬೋದು ಇಲ್ಲಿ. ಸೊ ನಿಮ್ಗೆ ಗೊತ್ತಿರಲಿ, ಸೊ ಹತ್ತನೇ ತಾರೀಕಿನ ಒಳಗಾಗಿ ತೊಗೊಳ್ಳಲ್ಲ, ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನಿಮ್ಗೆ ಏನು ಮಾಡ್ತಾರೆ, ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನಿಮಗೆ ಆರ್ಡರ್ ಕಾಪಿಯನ್ನು ಇಲ್ಲಿ ಕೊಡ್ತಾ ಬರ್ತಾರೆ.
ಸೊ ಆರ್ಡರ್ ಕಾಪಿ ಇದು ಕೂಡ ಸೊ ಒಂದು ಐದು ದಿನದಲ್ಲಿ ಏನು ಮಾಡ್ತಾರೆ.
ಸೊ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಸೊ ಧನ್ಯವಾದಗಳು, ನಮಸ್ಕಾರ.